ಹಲೋ ಫ್ರೆಂಡ್ಸ್, ನಾವೊಂದು ನಮ್ಮ ಮನೆಗೆ ವ್ಯಾಕ್ಯೂಮ್ ಕ್ಲೀನರ್ ತಕೊಳ್ಳೋಣ ಅಂತ Bunnings ಅಂತ ಉಂಟು ಇಲ್ಲಿ, ವೇರ್ ಹೌಸ್ ತರಾನೇ. ಆ, ಹಾಗೆ ಅಲ್ಲಿ ಹೋಗಿದ್ದೆವು. ಅಲ್ಲಿ ನೋಡುವಾಗ ಕ್ರಿಸ್ಮಸ್ ಅದ್ದು ಡೆಕೋರೇಷನ್ಸ್ ಮತ್ತೆ ಹ್ಯಾಲೋವಿನ್ ಅಂತ ನೋಡಿ, ಅಸ್ಥಿ ಪಂಜರ ಅಲ್ಲ ಅದು, ನೀವು ನಿಮ್ಗೆ ವಿಡಿಯೋದಾಗೆ ತೋರಿಸುವ ಅಂತ ಆಯ್ತು. ನೋಡಿ ಇದು ಹೇಗಿದೆ ನೋಡಿ, ಸ್ಕೇರಿ ಟೈಪ್ ಮಾಡ್ತಾರೆ ಇಲ್ಲಿ.
ಇಂಗ
ಅಂದ್ರೆ ಸತ್ತವರದ್ದು ದಿನ ಅಂತ ಒಂದು ಮಾಡ್ತಾರೆ, ಹ್ಯಾಲೋವಿನ್ ಪಾರ್ಟಿ. ನಾವು ಸತ್ತವರದ್ದು ದಿನ ಅಂತ ಮಾಡ್ತೇವೆ ಅಲ್ವಾ, ಹಾಗೆ ಸಂತರ ದಿನ ಅಂತ ನಮ್ಮ ಇದರಲ್ಲಿ ಹೇಳ್ತಾರೆ ಕ್ರಿಶ್ಚಿಯನ್ಸ್ ರವರಲ್ಲಿ. ಹಾಗೆ ಅವರದ್ದು ಆತ್ಮ ಬರುತ್ತೆ ಆ ದಿನ, ಶುದ್ಧೀಕರಣ ಅವರದ್ದು ಆತ್ಮಕ್ಕೆ ಮನೆಗೆ ಕರ್ಕೊಂಡು ಹೋಗಿ ಎಂತ ಸಂತರದ್ದು ದಿನ ಅಂತ ಮಾಡ್ತಾರೆ.
ಆ ಕ್ರಿಸ್ಮಸ್ ಅಡ್ಡು ಪೂರ ಇಲ್ಲ ಅವಳು. ಇಂಗಳ
ಅವರ ಹೊಂಡದ ಹತ್ರ ಹೋಗಿ ಪ್ರೇಯರ್ ಮಾಡಿ ಮನೆಗೆ ಕರ್ಕೊಂಡು ಹೋಗುದು, ಸ್ವಲ್ಪ ಫುಡ್ ಎಲ್ಲ ಕೊಡುದು, ಆ ಟೈಪ್ ನಮ್ದು ಸೆಲೆಬ್ರೇಷನ್ ಮಾಡ್ತಾರೆ ಊರಲ್ಲಿ ಆದ್ರೆ ಸಂತರ ದಿನ ಅಂತ ನವೆಂಬರ್ ಫಸ್ಟಿಗೆ.
ಲೈಟಿಂಗ್ ಅಣಿ ಹಳೆ ಕಿತ್ಲ ಇಲ್ಲ ಅವಳು.
ಆ ಇಲ್ಲಿ ನೋಡಿ ಹ್ಯಾಲೋವಿನ್ ಅಂತ ಮಾಡ್ತಾರೆ ಆ ಟೈಮಲ್ಲಿ, ಹ್ಯಾಲೋವಿನ್ ಪಾರ್ಟಿ ಅಂತ.
ಈ ಪ್ರೆಷರ್ ವಾಷರ್.
ಅದು ಡೆಕೋರೇಷನ್ ಬಂದಿತ್ತು, ಅಸ್ಥಿ ಪಂಜರ ಮತ್ತೆ ಎಂತ ಸ್ಕೇರಿ ಟೈಪ್ ಮಾಸ್ಕ್ ಎಲ್ಲ ಭೂತದ್ದು ಎಲ್ಲ ಹಾಕಿ, ಆ ಅದೊಂದು ಮಕ್ಕಳಿಗೆ ಆ, ಇವರಿಗೆ ಪಾರ್ಟಿ ಟೈಪ್ ಮಾಡ್ತಾರೆ ಅಷ್ಟೇ, ಮತ್ತೇನು ಇಲ್ಲ. ಹಾಗೆ ಅದರದ್ದು ಸಿಗ್ನಿಫಿಕೆನ್ಸ್. ಮತ್ತೆ ತುಂಬಾ ಡೆಕೋರೇಷನ್ ಕೂಡ ಬಂದಿತ್ತು ಕ್ರಿಸ್ಮಸ್ ಅದ್ದು. ಇನ್ನು ತುಂಬಾ ಬರ್ತದೆ ಲೈಟಿಂಗ್ಸ್, ಡೆಕೋರೇಷನ್ಸ್, ಕ್ರಿಸ್ಮಸ್ ಟ್ರೀಸ್ ಎಲ್ಲ ಇಲ್ಲಿ ತುಂಬಾ ಸೆಲೆಬ್ರೇಷನ್ ಅಕ್ಟೋಬರ್ ಎಂಡಿಂದಾನೇ ಸ್ಟಾರ್ಟ್ ಆಗುತ್ತೆ.
ಹಾ,
ಮತ್ತೆ ಇದು ನೋಡಿ, ನಾವು ತೋಟ ಸೆಕ್ಷನ್ಗೆ ಬಂದೆವು. ನಮ್ಗೆ ಸ್ವಲ್ಪ ಅಂದ್ರೆ ಪಾಟಿಂಗ್ ಮಿಕ್ಸ್ ಬೇಕಿತ್ತು ಪಾಟ್ ಅಲ್ಲಿ ಗಿಡಗಳನ್ನು ನೆಡ್ಲಿಕ್ಕೆ. ಇಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ ಕೂಡ ಇದೆ, ತುಂಬಾ ಚೆನ್ನಾಗಿದ್ದದ್ದು. ಓಕೆ, ಇದು ನೋಡಿ ನಾವು ತೋಟ ಸೆಕ್ಷನ್ಗೆ ಹೀಗೆ ಆ ನೇತಾಡಿಸುವ ಟೈಪ್ ಅದ್ದು ಕೂಡ ಆ ಪ್ಲಾಂಟ್ಸ್ ಇದೆ ಇಲ್ಲಿ. ಇಂಡೋರ್ ಫ್ಲವರಿಂಗ್ ಅಂದ್ರೆ ಮನೆಯಲ್ಲಿ ಒಳಗೆ ಇಡುವ ಫ್ಲವರ್ಸ್ ಮತ್ತೆ ಪ್ಲಾಂಟ್ಸ್ ಎಲ್ಲ ಇದೆ. ಮತ್ತೆ ಕೆಲವೆಲ್ಲ ನಾನು ತರಕಾರಿ ಬೀಜಗಳನ್ನು ತೆಕ್ಕೊಂಡೆ, ಬೀನ್ಸ್ ಅದು ಎಲ್ಲ ಈ ವೆದರ್ ಅಲ್ಲಿ ತುಂಬಾ ಸೂಟ್ ಆಗುತ್ತೆ. ಆ ಮತ್ತೆ ಸಮ್ಮರ್ ಬರುತ್ತಲ್ವಾ, ಆ ಟೈಮ್ ಅಲ್ಲಿ ಒಳ್ಳೆ ತರಕಾರಿ ಆಗುತ್ತೆ ಇಲ್ಲಿ. ಅಷ್ಟು ತಂಪು ಕೂಡ ಇರುದಿಲ್ಲ. ತುಂಬಾ ತಂಪಿರುವಾಗ ಇಲ್ಲಿ ಮಳೆಗಾಲ ಕೂಡ ಜಾಸ್ತಿ, ಮಳೆ ಬರೋದು ಕೂಡ ಜಾಸ್ತಿ ಆದ ಟೈಮಲ್ಲಿ ಮಳೆಗಾಲ. ಹಾಗೆ ಮತ್ತೆ ಕೂಡ ಬರ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ, ಆದ್ರೆ ಕೂಡ ಅಂದ್ರೆ ಬೆಳೆ ಏನಾದ್ರು ಇಟ್ಟದ್ದು, ತರಕಾರಿ ಇಟ್ಟದ್ದು ನಷ್ಟ ಆಗುದಿಲ್ಲ. ಇದು ನೋಡಿ ಫ್ಲವರ್ಸ್, ಪಾಟ್ ಮಾಡುವ ಫ್ಲವರ್ಸ್, ರಿಯಲ್ ಫ್ಲವರ್ಸ್ ಇದು. ಆ ಹಾಗೆ ಬೇಕಾದ್ರೆ ತೆಕ್ಕೊಳ್ಬೋದು, ನಾನು ಅದೆಲ್ಲ ತೆಕ್ಕೊಳ್ಳುದಿಲ್ಲ. ಓಕೆ, ಇದು ದಾಸವಾಳ, ಡಿಫರೆಂಟ್ ಟೈಪ್ ಅದು ದಾಸವಾಳ ಇದೆ ಇಲ್ಲಿ. ಗುಲಾಬಿಗಳು ಡಿಫರೆಂಟ್ ಟೈಪ್ ಅದು ಇದೆ ಇಲ್ಲಿ. ಫ್ಲವರ್ಸ್ ತುಂಬಾ ಟೈಪ್ ಅದ್ದು ಇರುತ್ತೆ. ಮತ್ತೆ ಪ್ಲಾಂಟ್ಸ್ ತುಂಬಾ ಜನ ಇಷ್ಟ ಪಡ್ತಾರೆ. ಹಾಗೆ ನಾವು ನಮ್ಮ ಓನ್ ಮನೆ ಅಲ್ವಲ್ಲ, ಹಾಗೆ ತುಂಬಾ ತಕೊಳ್ಳುದಿಲ್ಲ. ಹಾಗೆ ಮತ್ತೆ ಯಾಕೆಂದ್ರೆ ಮನೆ ಬಿಟ್ಟು ಹೋಗ್ಬೇಕಾಗತ್ತಲ್ಲ. ಹಾಗೆ ನೋಡಿ ಇದು ಫ್ಲವರ್ಸ್, ಇಂಡೋರ್ ಫ್ಲವರ್ಸ್ ಉಂಟು ಇಲ್ಲಿ. ಮತ್ತೆ ನನ್ಗೆ ಸ್ವಲ್ಪ ತರಕಾರಿ ಗಿಡಗಳು ಬೇಕಿತ್ತು. ಹಾಗೆ ಲ್ಯಾವೆಂಡರ್ ನೋಡಿ, ಇದು ಲ್ಯಾವೆಂಡರ್ ನೀವು ಕೇಳಿರ್ಬೋದಲ್ಲ, ಲ್ಯಾವೆಂಡರ್ ಸ್ಮೆಲ್ ಪೌಡರ್ ಎಲ್ಲ ಮಾಡ್ತಾರೆ, ಪರ್ಫ್ಯೂಮ್ ಎಲ್ಲ.
ಲ್ಯಾವೆಂಡರ್
ಅದರದ್ದು ಗಿಡಗಳು ಇಲ್ಲಿ ತುಂಬಾ ಸಿಗುತ್ತೆ, ಇಲ್ಲಿ ತುಂಬಾ ಬೆಳೆಯುತ್ತೆ ಇದು.
ಹಂಗ ಪ್ರತಿ ಅಂಗಡಿ ಬರ್ತದ ಬರೆ.
ಈ ಟೈಪ್ ಫ್ಲವರ್ಸ್ ನೋಡಿ, ತರ್ಟಿ ಡಾಲರ್ ಒಂದು ಪ್ಲಾಂಟಿಗೆ, ಆ ಅಂದ್ರೆ ನೂರೈವತ್ತು ರೂಪಾಯಿ, ಆ ನೂರೈವತ್ತಲ್ಲ ಸಾವಿರದ ಐನೂರು ರೂಪಾಯಿ.
ತರಕಾರಿ ಇಲ್ಲ ಒಂದ್ಸಲ ಟೈಮ್ ತರಕಾರಿ.
ಮತ್ತೆ ಬೇರೆ ಗಿಡಗಳುಂಟು ಇಲ್ಲಿ ನೋಡಿ, ಗೊಂಡೆಯದ್ದು ಗೊಂಡೆಯದ್ದು ಗಿಡಗಳು. ಇಂಥದ್ದು ಗಿಡಗಳು ನಮ್ಮ ಮನೆಯಲ್ಲಿ ಕೂಡ ಇತ್ತು. ಹಾಗೆ ನಾನು ಬೀಜ ತಂದು ಹಾಕಿದ್ದೆ ಇಲ್ಲಿಂದನ.
ತರಕಾರಿ ಬೋಡ.
ಮತ್ತೆ ನೋಡಿ, ತುಂಬಾ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಇತ್ತು. ನಾನೊಂದು ಲೆಟ್ಯೂಸದ್ದು ಮತ್ತೆ ಬದನೆಕಾಯದ್ದು ಮತ್ತೆ ಬೀನ್ಸದ್ದು ಬೀಜಗಳು ತೆಕ್ಕೊಂಡೆ. ಆ, ಮತ್ತೆ ಸ್ಪಿನಾಚ್ ಅಂದ್ರೆ ಸಿಲ್ವರ್ ಬೀಟ್, ನಮ್ಗೆ ಒಂದು ಆ, ಪಾಲಕ್ ತರ ಸೊಪ್ಪು ತರಕಾರಿ ಅದರದ್ದು ತೆಕ್ಕೊಂಡೆ.